ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇದು ಕೇಂದ್ರ ಸರ್ಕಾರದ ಅಲಿಂಕೋ ಸಂಸ್ಥೆ ಅವರಿಂದ ವಿಕಲಚೇತನರಿಗೆ ಮತ್ತು ಹಿರಿಯ ನಾಗರಿಕರು, ಶ್ರವಣ ದೋಷ ಇರೋರು, ಮತ್ತು ಕಾಲು ಇಲ್ಲದೆ ಇರೋರು, ಕೈ ಇಲ್ಲದೆ ಇರೋರು ಹಾಗೂ ಕಣ್ಣಿನ ದೃಷ್ಟಿ ಸಮಸ್ಯೆ ಇರೋರು, ಇವ್ರಿಗೆಲ್ಲ ಇವತ್ತು ಅಲಿಂಕೋ ಸಂಸ್ಥೆಯಿಂದ ಬಂದು ಅವ್ರಿಗೆ ಉಚಿತ ತಪಾಸಣೆಯನ್ನು ಮಾಡಿ ಅವ್ರಿಗೆ ಏನೇನು ಅವಶ್ಯಕತೆ ಇದೆ ಅಂತ ಅವರೆಲ್ಲ ಅವ್ರದ್ದು ದಾಖಲಾತಿಗಳು ತಗೊಂಡು ಎಲ್ಲ ಪ್ರತಿಯೊಂದೂ ಅವರು ನೆಕ್ಸ್ಟು ವ್ಯವಸ್ಥೆ ಮಾಡಿಕೊಡ್ತಾರೆ. ಇದು ಮೂಲತಃ ಬಡ ಜನರಿಗಾಗಿ ಮಾಡಲಾಗಿದ್ದು ಈ ವ್ಯವಸ್ಥೆನ. ಎಲ್ಲರೂ ಇದನ್ನ ಅನುಕೂಲ ಪಡ್ಕೊಂಡಿದ್ದಾರೆ. ಸುಮಾರು ಒಂದು ಐನೂರಿಂದ ಆರುನೂರು ಜನ ಬಂದು ತಪಾಸಣೆ ಮಾಡಿರ್ತಾರೆ. ಇದು ತಾಲೂಕು ಪಂಚಾಯತ್ ಹಾಗೂ ನಗರಸಭೆ ನಂಜನಗೂಡು ವತಿಯಿಂದ ಮಾಡಿರುತ್ತೆ. ನಮಸ್ತೆ.
ನಿಮ್ಮ ಹೆಸ್ ನಿಮ್ಮ ಹೆಸರು?
ಆ, ಶಫಿಯುಲ್ಲಾ.
ಆ, ಎಲ್ಲರಿಗೂ ನಮಸ್ಕಾರ. ಕೇಂದ್ರ ಸರ್ಕಾರದ ಅಲಿಮ್ಕೋ ಸಂಸ್ಥೆ ವತಿಯಿಂದ ಈ ದಿನ ಮೈಸೂರು ಜಿಲ್ಲೆ ನಂಜನಗೂಡು ಆ, ತಾಲೂಕು ವ್ಯಾಪ್ತಿಯ ವಿಶೇಷ ಚೇತನರಿಗೆ ಹಾಗೂ ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಆ, ವೈದ್ಯಕೀಯ ಸಲಕರಣ ತಪಾಸಣಾ ಶಿಬಿರವನ್ನು ನಂಜನಗೂಡಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಈ ದಿನ ಹಮ್ಮಿಕೊಳ್ಳಲಾಗಿದೆ. ಈ ದಿನ ತಾಲೂಕಿನ ಆ, ಸುಮಾರು ಐನೂರರಿಂದ ಆರುನೂರು ಆರುನೂರು ಜನ ವಿಶೇಷ ಚೇತನರು ಮತ್ತು ಹಿರಿಯ ನಾಗರಿಕರು ಒಂದು ವೈದ್ಯಕೀಯ ಸಲಕರಣೆ ತಪಾಸಣೆಯಲ್ಲಿ ಭಾಗವಹಿಸಿ ಅವರಿಗೆ tricycle, wheel chair, crutches, walker, walking sticks, elbow crutches ಮತ್ತು ಶ್ರವಣದೋಷ ತೊಂದರೆ ಇರೋರಿಗೆ ಶ್ರವಣ ಸಾಧನ ಮತ್ತು ಬುದ್ಧಿಮಾಂದ್ಯ ಮಕ್ಕಳಿಗೆ ಎಮ್ ಆರ್ ಕಿಟ್ಟು ಹಾಗೂ ಅನ್ ಅಂದ ನೂರಕ್ಕೆ ನೂರು ಪರ್ಸೆಂಟು ಅಂಧತ್ವವುಳ್ಳ ವಿಶೇಷ ಚೇತನರಿಗೆ ಸ್ಮಾರ್ಟ್ಫೋನ್, ಈ ಥರ ಒಂದು ಸೌಲಭ್ಯಗಳನ್ನ ಅಲಿಮ್ಕೋ ಸಂಸ್ಥೆಯಿಂದ ಕೊಡೋದಕ್ಕೆ ತಪಾಸಣೆ ಮಾಡೋಕ್ಕೆ ಬಂದಿದ್ದಾರೆ. ಈ ಒಂದು ಆ, ಸೌಲಭ್ಯವನ್ನು ನಂಜನಗೂಡು ತಾಲೂಕು ಪಂಚಾಯಿತಿ ಹಾಗೂ ನಗರಸಭೆ ಒಂದು ಕಾರ್ಯಾಲಯದಿಂದ ಒಂದು ಈ ಒಂದು ಸಭೆನ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ತಾಲೂಕಲ್ಲಿ ಆ, ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಆ, ಮತ್ತು ನಗರಸಭೆ ಪೌರಾಯುಕ್ತರು ಮತ್ತು ಆ, ಕಾ- ಕಾರ್ಯಕರ್ತರಾದ M R W, V R W ಹಾಗೂ ಡಿಸ್ಟಿಕ್ ಸಂಯೋ ಜಿಲ್ಲಾ ಸಂಯೋಜಕರು ಹಾಗೂ ಸಹಾಯಕ ಶಿಶು ಅಭಿವೃದ್ಧಿ ಯೋಜ- ಯೋಜನಾಧಿಕಾರಿಗಳು, ತಾಲೂಕು ಪಂಚಾಯಿತಿ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ಸರ್, ರಂಗಸ್ವಾಮಿ ಅಂತ, Nanjangud taluk M R W taluk ಸಂಯೋಜಕರು, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ.